Hi hello welcome back to my channel. ನಾನು ನಿಮ್ಮ ಪ್ರೀತಿಯ Deeksha_Srinivas. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಕಾಟೇರಮ್ಮ ದೇವಸ್ಥಾನದ ಧರ್ಮಾಧಿಕಾರಿಗಳ ಹತ್ರ ಮಾತಾಡಿಸ್ಬೇಕು ಅಂತ ಅಂದ್ಕೊಂಡು ನಾನು ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಎಷ್ಟೊಂದು ಜನಕ್ಕೆ ತುಂಬ ಪ್ರಶ್ನೆಗಳಿದೆ ಅನಿಸುತ್ತೆ. ನನ್ನ ಕಮೆಂಟ್ ಆ್ಯಕ್ಚುಲಿ ಇದೊಂದು ವಿಡಿಯೋ ಮೇಲೆ ಜಾಸ್ತಿ ಬಂದಿತ್ತು. ಸೊ ಎಲ್ಲ ಕಮೆಂಟ್ಗೂ ಉತ್ತರ ಸಿಗಲಿ ಅಂತ ಅಂದ್ಕೊಂಡು ನಾನು ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ.
ನಮಸ್ಕಾರ.
ಸ್ವಾಮಿಗಳೇ, ನನ್ನ ಹೆಸರು ದೀಕ್ಷಿತಾ ಅಂತ.
ಹಾಗೆ
ಈ ದೇವಸ್ಥಾನದ ವಿಶೇಷತೆ ಹೇಳ್ತೀರಾ? ಎಷ್ಟು ದಿವಸದಿಂದ ಪೂಜೆ ಮಾಡ್ತಾ ಇದ್ದೀರಾ ನೀವು?
ಈ ದೇವಸ್ಥಾನದಲ್ಲಿ ತುಂಬ ವರ್ಷಗಳಿಂದ ಪೂಜೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಒಂದು ಎರಡು ವರ್ಷಗಳ ಹಿಂದೆಯಿಂದ ಹೆಚ್ಚಾಗಿ ಪ್ರಚಾರ ಆಗ್ತಾ ಇದೆ. ಈ ಕ್ಷೇತ್ರದಲ್ಲಿ ಪ್ರತ್ಯಂಗಿರಾ ದೇವಿಯ ಒಂದು ಹೋಮ ಮತ್ತು ಪೌರ್ಣಮಿಯಲ್ಲಿ ಕುಬೇರ ಮಹಾಲಕ್ಷ್ಮಿಯ ಹೋಮ ನಡೆಯುತ್ತೆ. ಪ್ರತ್ಯಂಗಿರಾ ದೇವಿಯ ಹೋಮವನ್ನು ಮಾಡಿದರೆ ನಮಗೆ ಇರುವಂತಹ ದಾರಿದ್ರ್ಯಗಳು, ಮಾಟ ಮಂತ್ರ ತಂತ್ರಗಳು, ಎಲ್ಲ ರೀತಿಯಂತಹ ಕಷ್ಟಗಳು ಎಲ್ಲವನ್ನ ನಿವಾರಣೆ ಮಾಡುವಂಥ ಶಕ್ತಿ ಆ ಪ್ರತ್ಯಂಗಿರಾ ತಾಯಿಗಿದೆ. ಹಾಗೆ ಆ ಪ್ರತ್ಯಂಗಿರಾ ದೇವಿಗೆ ಮೆಣಸಿನಕಾಯಿ, ಮೆಣಸು, ಬಿಳಿ ಸಾಸಿವೆ, ಉಪ್ಪು ಈ ದ್ರವ್ಯವನ್ನು ಅರ್ಪಣೆ ಮಾಡಿ ಆ ತಾಯಿಯ ಹೋಮವನ್ನು ಮಾಡ್ತೇವೆ. ಹಾಗೆ ಕುಬೇರ ಮಹಾಲಕ್ಷ್ಮಿ ಹೋಮಕ್ಕೆ ಕಮಲ ಹೂಗಳಿಂದ ಆ ತಾಯಿಗೆ ಅರ್ಪಣೆ ಮಾಡ್ತೇವೆ. ಧನಧಾನ್ಯ ಐಶ್ವರ್ಯಗಳನ್ನು ಪಡೆದುಕೋ ಪಡೆಯೋದಕ್ಕೋಸ್ಕರ ಆ ಕುಬೇರ ಮಹಾಲಕ್ಷ್ಮಿ ಹೋಮವನ್ನು ನಡೆಸ್ತೇವೆ. ಹಾಗಾಗಿ ಈ ಕ್ಷಣದಲ್ಲಿ ಆ ನವದ ಜೋಳದ ಜೋಡಿಯ ಆಲದ ಮರಕ್ಕೆ ನವದುರ್ಗೆಯರಿಗೆ ಒಂಬತ್ತು ಕಾಯಿನ ಅರ್ಪಣೆ ಮಾಡ್ತೇವೆ. ಒಂದೊಂದು ತಾಯಿಗೆ ಒಂದು ಹರಕೆಯನ್ನು ಅರ್ಪಣೆ ಮಾಡಿದಾಗೆ ಒಂಬತ್ತು ಕಾಯಿ ಅರ್ಪಣೆ ಮಾಡಿದ್ರೆ ನಮಗಿರುವಂತಹ ಕಷ್ಟಗಳೆಲ್ಲ ನಿವಾರಣೆ ಆಗುತ್ತೆ ಅಂತೇಳಿ ಈ ಜನರ ಒಂದು ನಂಬಿಕೆ. ಹಾಗಾಗಿ ಈ ಕ್ಷೇತ್ರದ ಒಂದು ವಿಶೇಷ ಇದು.
ಸ್ವಾಮಿಗಳೇ, ನಂಗೆ ಎಷ್ಟೊಂದು ಜನ ಏನಂತ ಕಮೆಂಟ್ ಮಾಡಿದ್ದಾರೆ ಅಂತಂದ್ರೆ, ಕೆಲವೊಬ್ರು ಸ್ವಲ್ಪ ಜನಕ್ಕೆ ಅವ್ರ ಆಸೆಗಳು ನೆರವೇರಲ್ಲ ಅಂಥವ್ರು ಏನು ಹೇಳಕ್ ಇಷ್ಟಪಡ್ತೀರಾ?
ಯಾಕೆಂದರೆ ಅವ್ರಿಗೆ ಒಂಬತ್ತು ಕಾಯಿ ಪೂರ್ಣವಾಗಿ ಅರ್ಪಣೆ ಮಾಡಿ ಐದು ಅಮಾವಾಸ್ಯೆ, ಐದು ಮತ್ತು ಪೌರ್ಣಮಿಗೆ ಭಾಗವಹಿಸಿ ಅಂತ ಹೇಳಿರ್ತೇವೆ.
ಹಾಂ,
ಹಾಗಾಗಿ ಅದು ಮಾಡಿರೋದಿಲ್ಲ. ಇಲ್ಲ ಪ್ರದಕ್ಷಿಣೆ ಮಾಡೋದಕ್ಕೆ ನಾವು ಒಂದು ಮಂತ್ರವನ್ನು ಕೊಟ್ಟಿರ್ತೇವೆ, ಆ ಮಂತ್ರವನ್ನು ಪರಿಪೂರ್ಣವಾಗಿ ಮಾಡೋದಿಲ್ಲ. ಕಾಯಿ ಕಟ್ಟಬೇಕು ಅಂತ ಹೇಳಿದಂತ ಕಟ್ತಾರೆ, ಆ ರೀತಿ ಅದನ್ನು ಕಟ್ಟಿದ್ರೆ ಫಲ ಬರೋದಿಲ್ಲ. ನಾವು ಮಂತ್ರವನ್ನು ಕೊಡ್ತೀವಿ, ಆ ಮಂತ್ರನ ಉಚ್ಚಾರಣೆ ಮಾಡ್ತಾ ಪ್ರದಕ್ಷಿಣೆ ಮಾಡಿ ಕಟ್ಟಬೇಕು.
ಎಲ್ಲ ಕಷ್ಟಕ್ಕೂ ಒಂದೇ ಮಂತ್ರನಾ ಇಲ್ಲ ಬೇರೆ ಬೇರೆ?
ಇಲ್ಲ, ಒಂದೊಂದು ಸಮಸ್ಯೆಗೂ ಒಂದೊಂದು ರೀತಿಯಂತಹ ಮಂತ್ರಗಳು. ಆರೋಗ್ಯ ಸಮಸ್ಯೆಗೆ ಒಂದು ಮಂತ್ರ ಇರುತ್ತೆ, ಧನಧಾನ್ಯ ಅಭಿವೃದ್ಧಿಗೆ ಒಂದು ಮಂತ್ರ ಇರುತ್ತೆ, ನಮಗೆ ಮಾಟ ಮಂತ್ರಕ್ಕೆ ಒಂದು ಮಂತ್ರ ಇರುತ್ತೆ. ಒಂದೊಂದು ಸಮಸ್ಯೆಗೆ ಒಂದು ಮಂತ್ರವನ್ನು ಕೊಡ್ತೇವೆ. ಆ ಮಂತ್ರವನ್ನು ಹೇಳಿ ಪ್ರದಕ್ಷಿಣೆ ಮಾಡಿ ಕಟ್ಟಬೇಕಾಗತ್ತೆ.
ಇದು ಅಮಾವಾಸ್ಯೆಗೆ ಪೌರ್ಣಮಿಗೆ ಹೋಮ ಮಾಡ್ತೀರಲ್ಲ, ಅದು ಮದ್ವೆ ಆಗಿರೋರೇ ಕುತ್ಕೊಬೇಕಾ ಇಲ್ಲ ಮದ್ವೆ ಆಗಿ ಎಲ್ಲರೂ?
ಎಲ್ಲರೂ ಕೂತ್ಕೊಬೋದು. ಯಾರಿಗೇನು ಸಮಸ್ಯೆ ಇದೆ ಎಲ್ಲ ರೀತಿಯ ಸಮಸ್ಯೆ ನಿವಾರಣೆಗೋಸ್ಕರ ಅವರ ಒಂದು ಕೋರಿಕೆಯ ಸಂಕಲ್ಪವನ್ನು ಮಾಡಿಸ್ತೇವೆ. ಆ ಸಂಕಲ್ಪದಲ್ಲಿ ನಿಮ್ಮ ಸಮಸ್ಯೆಯನ್ನು ಹೇಳಿ ಸಂಕಲ್ಪನ ಮಾಡಿಸಿಕೊಂಡು ಕುಳಿತುಕೊಳ್ಬೇಕಾಗತ್ತೆ ಹೋಮಕ್ಕೆ.
ಟೈಮಿಂಗ್ ಸ್ವಾಮಿಗಳೇ?
ಅಮಾವಾಸ್ಯೆ ದಿವಸ ಸಂಜೆ ಐದು ಗಂಟೆಗೆ ಇರುತ್ತೆ, ಪೌರ್ಣಮಿಗೆ ಬೆಳಗ್ಗೆ ಎಂಟು ಗಂಟೆಗೆ ಇರುತ್ತೆ.
ದೇವರು ರಥೋತ್ಸವ ನಡೆಯುತ್ತಲ್ಲ ಅದು?
ಉತ್ಸವವನ್ನು ಕೇಳುವುದು ಅಮಾವಾಸ್ಯೆ ದಿವಸ ರಾತ್ರಿ ಹತ್ತು ಗಂಟೆಗೆ, ಪೌರ್ಣಮಿ ದಿವಸ ಹನ್ನೆರಡು ಗಂಟೆಗೆ ಅಮ್ಮನವರ ಒಂದು ಪ್ರಶ್ನೆ ಕೇಳುವಂತಹ ಶಾಸ್ತ್ರ ಇರುತ್ತೆ.
ಹಾಂ. ನಮಸ್ಕಾರ ಗುರುಜಿ.
ನಮಸ್ಕಾರಮ್ಮ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳೀಪುರ ಕೆಂಪಾಪುರ ಈ ಒಂದು ಜೋಡಿ ಗ್ರಾಮದಲ್ಲಿ ಜೋಡಿ ಆಲದ ಮರವೆಂದೇ ಪ್ರಸಿದ್ಧಿಯಾಗುತ್ತಿರುವಂಥ ಪುಣ್ಯಕ್ಷೇತ್ರ ಇದು.
ಹ್ಞೂ ಹ್ಞೂ
ಈ ಒಂದು ಕ್ಷೇತ್ರದಲ್ಲಿ ಒಂಬತ್ತು ವಾರ ಒಂಬತ್ತು ಪೂರ್ಣಫಲ.
ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಈ ಒಂದು ಜೋಡಿ ಹಾಲದ ಮರಕ್ಕೆ ದೇವಾಲಯದಲ್ಲಿ ಕೊಡೋಂಥ ಒಂದು ಪೂರ್ಣಫಲನ, ಆ ಒಂದು ಪೂರ್ಣಫಲನ ತಗೊಂಡು ಅದೇ ಇಲ್ಲಿ ಕೊಡೋಂಥ ಒಂದು ಮಂತ್ರ, ಅವರವರ ಸಮಸ್ಯೆಗೆ ಒಂದೊಂದು ಸಮಸ್ಯೆಗೆ ಒಂದೊಂದು ಥರ ಮಂತ್ರ ಇರ್ತದೆ.
ಹ್ಮ್
ಆ ಮಂತ್ರನ ನಾವು ಕೊಡೋಂಥ ಪ್ರದಕ್ಷಿಣೆನ ಒಂದೊಂದು ಸಮಸ್ಯೆಗೆ ಒಂದೊಂದು ಥರ ಪ್ರದಕ್ಷಿಣೆಗಳಿರ್ತವೆ. ಇದನ್ನು ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಮಾಡ್ತಾರೋ ಅವರಿಗೆ ಫಲ ಅನ್ನೋದು ಕಟ್ಟಿಟ್ಟ ಬುತ್ತಿ. ಏಕಪ್ಪ ಹೇಳಿದ್ದನ್ನೇ ಹೇಳ್ತಾ ಇದ್ದೀನಂದರೆ, ಸುಮ್ಮನೆ ಕಾಟಾಚಾರಕ್ಕೆ ಬಂದ್ಬಿಟ್ಟು ಏನೋ ಅಲ್ಲಿ ನೂರೈವತ್ತು ರೂಪಾಯಿ ಕೊಡ್ತೀರಿ, ಕಾಯಿ ಕೊಡ್ತಾರೆ, ಕಾಯಿ ತಗೊಂಡೋಗ್ಬಿಟ್ಟು ಒಂದು ಬೇರೆ ಪ್ರದಕ್ಷಿಣೆ ಮಾಡಿಬಿಟ್ರೆ ಫಲ ಸಿಗಲ್ಲ.
ಹ್ಮ್
ಜೋಡಿ ಹಾಲದ ಮರಕ್ಕೆ ಪ್ರದಕ್ಷಿಣೆ ಮಾಡಬೇಕು. ಹಾಗೂ ಒಂಬತ್ತು ವಾರ ಪೂರ್ಣ ಫಲ ಕಟ್ಟಬೇಕು. ಐದು ಅಮಾವಾಸ್ಯೆ ಬಂದು ಇಲ್ಲಿ ಹೋಮಕ್ಕೆ ಆಸೀನರಾಗಬೇಕಂದ್ರೆ ಹೋಮಕ್ಕೆ ಕುತ್ಕೊಳ್ಬೇಕು. ಅಮಾವಾಸ್ಯೆ ದಿನ ಸಂಜೆ ನಾಲ್ಕು ಗಂಟೆಗೆ. ಏನಕ್ಕಪ್ಪ ಈ ಹೋಮಕ್ಕೆ ಕುತ್ಕೊಬೇಕು, ಏನು ಫಲ ಸಿಗುತ್ತೆ ನಮಗೆ ಹೋಮದಲ್ಲಿ? ನಾವೇನು ಪ್ರ ಬರೀ ಬರೀ ಕಾಯಿ ಕಟ್ಟಿದ್ರೆ ನಮ್ಮ ಫಲ ಪರಿಹಾರ, ಕಷ್ಟ ಪರಿಹಾರ ಆಗಲ್ವಾ? ಕೆಲವು ಕೆಲವು ಕೆಲವೊಂದು ಸಮಸ್ಯೆಗಳು ಈ ಒಂದು ಮಹಾಯಾಗದಲ್ಲಿ ಭಾಗವಹಿಸೋದ್ರಿಂದ ಅವರಿಗಿರಂಥ ಸಮಸ್ಯೆಗಳು ಯಾವ ಥರದಪ್ಪ ಅಂದರೆ ಮಾಟಮಂತ್ರ ಪ್ರಯೋಗಗಳು, ಶತ್ರು ಹಿತಶತ್ರು ಬಾಧೆಗಳು, ನರದೃಷ್ಟಿ, ಭೂತ ಪ್ರೇತ ಬಾಧೆಗಳು, ವ್ಯವಹಾರದಲ್ಲಿ ತೊಂದರೆಗಳು, ಕೆಲಸದಲ್ಲಿ ಅಡಚಣೆಗಳು, ಆರೋಗ್ಯದಲ್ಲಿ ಸಮಸ್ಯೆಗಳು, ಸಂತಾನ ವಿಳಂಬ, ಮದುವೆ ವಿಳಂಬ, ಒಂದಲ್ಲ ಮಾನವ ಜನ್ಮದಲ್ಲಿರುವಂಥ ಎಲ್ಲ ಥರದ ಸಮಸ್ಯೆಗೂ ಆ ಒಂದು ಮಹಾಯಾಗದಲ್ಲಿ ಪರಿಹಾರ ಸಿಗುತ್ತೆ. ಹಾಗೂ ಹುಣ್ಣಿಮೆ ದಿನ ಬೆಳಿಗ್ಗೆ ಎಂಟು ಗಂಟೆಗೆ ಲಕ್ಷ್ಮೀ ಕುಬೇರ ಯಾಗ ನಡೀತದೆ. ಈ ಯಾಗಕ್ಕೆ ಏನು ಭಾಗವಹಿಸಬೇಕು, ನಮಗೇನು ಫಲ ಸಿಗುತ್ತೆ? ಕೆಲವರು ಹಣಕಾಸಿನ ಸಮಸ್ಯೆಗೆ ಬಂದು ಕಾಯಿ ಕಟ್ತಾರೆ. ಒಂಬತ್ತು ವಾರ ಕಾಯಿ ಕಟ್ತೀರ, ನಮಗೆ ಫಲ ಸಿಗಿಲ್ಲ. ಯಾಕೆ ಸಿಗಲ್ಲ ಫಲ?
ಹ್ಮ್
ಈ ಒಂದು ಮಹಾಯಾಗಕ್ಕೆ ಭಾಗವಹಿಸೋದ್ರಿಂದ ನಿಮಗಿರಂಥ ಹಣಕಾಸಿನ ಸಮಸ್ಯೆ ಅನ್ನೋದು ಪರಿಹಾರ ಆಗತ್ತೆ. ಅದು ಶಾಶ್ವತವಾಗಿ ಸ್ಥಿರ ಲಕ್ಷ್ಮೀ ಅನುಗ್ರಹ ಆಗತ್ತೆ. ದಿನೇ ದಿನೇ ಸಂಪತ್ತು ಐಶ್ವರ್ಯಾಭಿವೃದ್ಧಿ ಆಗತ್ತೆ. ಇದು ಯಾವುದು ಮಾಡಿದ್ರೂ ನೀವು ಸಹಿತ ನಿಷ್ಠೆ, ಭಕ್ತಿ, ಶ್ರದ್ಧೆಯಿಂದ ಮಾಡಬೇಕು. ಕಾಟಾಚಾರಕ್ಕೆ ಒಂದು ಕೈಯಲ್ಲಿ ಒಂದು ಕೈಯಲ್ಲಿ ಕಾಯಿ, ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಪ್ರದಕ್ಷಿಣೆ ಮಾಡಿದ್ರೆ ಫಲ ಸಿಗಲ್ಲ. ನೀವು ಏನಕ್ಕೆ ಬರ್ತೀರಾ? ಕಷ್ಟ ಪರಿಹಾರಕ್ಕೆ ಬರ ಬರೋ ಬರೋಂಥದ್ದು ಕ್ಷೇತ್ರಕ್ಕೆ.
ಹ್ಮ್
ಈ ಕಷ್ಟ ಪರಿಹಾರ ನಿಮಗಾಗಬೇಕು. ಈ ಪರಿಹಾರ ಆಗದಿದ್ದು ನೀವೇನು ಮಾಡಿದ್ರು, ಎಷ್ಟು ಎಷ್ಟು ಪ್ರದಕ್ಷಿಣೆ, ನೂರಲ್ಲ ಸಾವಿರ ಪ್ರದಕ್ಷಿಣೆ ಮಾಡಿದ್ರು ಫಲ ಸಿಗಲ್ಲ. ಇಲ್ಲಿ ಏನೊಂದು ನಾವು ಮಂತ್ರ ಕೊಟ್ಟಿರ್ತೀರೋ, ಎಷ್ಟು ಪ್ರದಕ್ಷಿಣೆ ಕೊಟ್ಟಿರ್ತೀರೋ, ಎಷ್ಟು ವಾರ ಕೊಟ್ಟಿರ್ತೀರೋ, ಅದನ್ನು ಶ್ರದ್ಧಾ, ಭಕ್ತಿ, ನಂಬಿಕೆಯಿಂದ ಮಾಡಿ. ಯಾಕೆ ಫಲ ಸಿಗಲ್ಲ ನೋಡಿ. ಭಗವಂತನ ಬೇಡೋ ರೀತಿನೇ ಬೇರೆ.
ಎಲ್ಲ ನೀನೇ ತಾಯಿ, ಎಲ್ಲ ನಿನ್ನ ಪಾದದ ಮುಂದೆ ಐತೆ, ನಿನ್ನ ನಂಬಿ ನಿನ್ನ ನಂಬಿ ನಿನ್ನ ಪಾದಕ್ಕೆ ಬಂದಿದ್ದೀನಿ, ನನ್ನ ಕೈ ಬಿಡಬೇಡಪ್ಪ ಅಂತೇಳಿ ನಂಬಬೇಕು. ನಾನು ಒಂದು ಕಾಯಿ ಕಟ್ಟಿದ್ದೀನಿ, ನನಗೆ ಫಲ ಕೊಡಿಲ್ಲ, ಮೂರು ವಾರ ಕಟ್ಟಿದೆ, ನಾಲ್ಕು ವಾರ ಕೊಡಿದೆ, ಒಮ್ಮ ಫಲ ಕೊಡೋಂಥದ್ದು ಭಗವಂತನ ನಾವು ರಿಮೈಂಡ್ ಮಾಡೋ, ನಾವು ಆರ್ಡ್ರ್ ಮಾಡೋ ರೇಂಜಲ್ಲಿ ನಾವಿಲ್ಲ.
ಹ್ಮ್
ಅವನು ಕೊಟ್ಟಾಗ ನಾವು ತಗೊಬೇಕು. ಅದು ಯಾವ ರೀತಿ ಕೇಳಬೇಕು? ನಮ್ಮನ್ನು ಹುಟ್ಟಿಸಿರೋ ನಮ್ಮ ತಂದೆ ತಾಯಿನೇ ನೀವು ರ್ಯಾಶಾಗಿ ಮಾತಾಡಿದ್ರೆ ಅವರೇ ನಮ್ಗೆ ರೆಸ್ಪಾನ್ಸ್ ಕೊಡಲ್ಲ. ನಮ್ಮ ನೀವು ಭೂಮಿ ಮೇಲೆ ತಂದಿರೋಂಥವ್ರು ನಮ್ಮ ತಂದೆ ತಾಯಿ, ಅವ್ರನ್ನ ನಾವು ಏನೋ ಒಂದು ಕೋಪದಲ್ಲಿ ಏನೋ ಒಂದು ಆರ್ಡರ್ ಮಾಡಿ ನಾವು ಕೇಳಿದ್ರೆ ಅವರೇ ಕೊಡಲ್ಲ ನಮಗೆ. ಭಗವಂತನ ಕೊಡೋದಕ್ಕೆ ನಮ್ಮ ಹತ್ರ ಸಾಲ ಮಾಡೋರು ಅವರು ಸಾಲ ಮಾಡಿಲ್ಲ. ನಾವು ಕೇಳೋ ರೀತಿ ಬೇರೆ, ನಾವು ಮಾಡೋಂಥ ಭಕ್ತಿಯಿಂದ ನಮಗೆ ಫಲ ಸಿಗಬೇಕು. ಎಲ್ಲ ಬಿಟ್ಟು ಎಲ್ಲ ನೀನೇ ನಮ್ಮ ಅಂತೇಳಿ ನಂಬಿದ್ರೆ ನಮಗೆ ಫಲ ಅನ್ನೋದು ಖಂಡಿತ ಸಿಗುತ್ತೆ. ಕಾಟಾಚಾರಕ್ಕೆ ಬರೋದು ಒಂದು ಬೇರೆ ಪ್ರದಕ್ಷಿಣೆ ಮಾಡಿಬಿಡೋದು, ಓಡಾಡೋ ಕಷ್ಟಕ್ಕೆ ಬೇರೆ ಪ್ರದಕ್ಷಿಣೆ ಮಾಡಿ ಕಾಲು ಕಾಯಿ ಕಟ್ಬಿಡೋದು.
ಹ್ಮ್ ಹ್ಮ್
ಇಲ್ಲ ನಾವು ಹೇಳೋದಂಥ ಒಂದು ನೂರ ಎಂಟು ಪ್ರದಕ್ಷಿಣೆ ಹೇಳಿರ್ತೀರಿ, ಬರೀ ಒಂಬತ್ತು ಪ್ರದಕ್ಷಿಣೆ ಹನ್ನೊಂದು ಪ್ರದಕ್ಷಿಣೆ ಮಾಡಿ ಕಾಯಿ ಕಟ್ಬಿಡೋದು.
ಹ್ಮ್
ಫೋನಲ್ಲಿ ಮಾತಾಡ್ಕೊಂಡೆ ಇವ್ರದ್ದು ಇವ್ರ ಫೀಲಿಂಗಲ್ಲಿ ಇವ್ರು ಇರ್ತಾರೆ, ಪ್ರದಕ್ಷಿಣೆ ಮಾಡೋ ಟೈಮಲ್ಲಿ ಮಂತ್ರ ಹೇಳಲ್ಲ.
ಹ್ಮ್ ಹ್ಮ್
ಇವೆಲ್ಲ ಎಲ್ಲಿ ಸಿಗುತ್ತೆ ಫಲ? ಮಾಡ್ರಿ ಕಷ್ಟಪಟ್ಟು, ಕಷ್ಟಪಟ್ಟು ಮಾಡಿದ್ರೆ ಫಲ ಅನ್ನೋದು ಯಾಕೆ ಸಿಗಲ್ಲ ನೋಡಿ. ಇಲ್ಲಿ ಬಂದವ್ರೆ ಪ್ರತಿ ಒಬ್ಬರ ಸಮಸ್ಯೆಗೂ ಪರಿಹಾರ ಆಗೈತೆ. ನೀವು ಅದನ್ನು ತಿಳ್ಕೊಬೇಕಾದ್ರೆ ಬಂದು ಪ್ರದಕ್ಷಿಣೆ ಮಾಡೋಂಥವ್ರನ್ನೇ ಕೇಳಿ. ನೀವು ಫೋನಲ್ಲಿ ಕಮೆಂಟ್ ಹಾಕೋದಲ್ಲ, ನೀವು ಬರೋಂಥ ಭಕ್ತಾದಿಗಳನ್ನ ಕೇಳಿಲ್ಲ, ನಿಮಗೆ ಫಲ ಸಿಕ್ಕೈತ ಸಿಗಿಲ್ಲ ಅಂತ ಅವರೇ ಹೇಳ್ತಾರೆ. ಪ್ರತಿಯೊಂದು ನಂಬಿಕೆ ಮೇಲೆ ಜೀವನ, ನಂಬಿಕೆಯಿಂದನೇ ಪ್ರತಿಯೊಂದು.
ಹ್ಮ್
ಮತ್ತೆ ಇನ್ನೊಂದು ನಿಮ್ಗೆ ಹೇಳ ಬಯಸಿ ಏನು ಏನು ಇನ್ನೊಂದು ಹೇಳ್ತಾ ಹೇಳಿ ಹೇಳೋದಕ್ಕೆ ಬಯಸೋದೇನಪ್ಪ ಅಂದರೆ, ಇಲ್ಲಿ ನೂರೈವತ್ತು ರೂಪಾಯಿ ಕಾಯಿ ತಗೊಳ್ತಾರೆ. ಏನು ಮಾಡ್ತಾರೆ ದುಡ್ಡನ್ನ?
ಹ್ಮ್ ಏನ್ ಮಾಡ್ತಾರೆ?
ಏನು ಮಾಡ್ತಾವ್ರೆ ದುಡ್ಡನ್ನ? ಇಡೀ ವಿಶ್ವನೇ ಇಡೀ ವಿಶ್ವನೇ ನಮ್ಮ ಕರ್ನಾಟಕನ ತಿರುಗಿ ನೋಡೋಂಥ ಒಂದು ಅದ್ಭುತವಾದಂಥ ಕಾಮಗಾರಿ ಇಲ್ಲಿ ನಡೀತಾ ಐತೆ. ಇಲ್ಲಿ ಏನೊಂದು ನೂರೈವತ್ತು ರೂಪಾಯಿ ನಿಮ್ಮ ಕಡೆಯಿಂದ ತಗೊಳ್ತಾ ಇದ್ದೀರೋ, ಇದು ಪರೋಕ್ಷವಾಗಿ ನಿಮ್ಮ ಕಡೆಯಿಂದ ದೇಣಿಗೆ ರೂಪದಲ್ಲಿ ತಗೊಳ್ತಾರಂಥದ್ದು. ಪರೋಕ್ಷವಾಗಿ ದೇಣಿಗೆ ರೂಪದಲ್ಲಿ ನಿಮ್ಮ ಕಡೆಯಿಂದ ತಗೊಂಡು ಇದನ್ನ ದೇವಾಲಯದ ಕಟ್ಟಡ ನಿರ್ಮಾಣಕ್ಕೆ ಉಪಯೋಗಿಸ್ತಾ ಇದ್ದೀರಿ. ಇಡೀ ವಿಶ್ವ ನಮ್ಮ ಕರ್ನಾಟಕನ ತಿರುಗಿ ನೋಡೋಂಥ ಅದ್ಭುತವಾದಂಥ ಕಾಮಗಾರಿ ನಡೀತಾ ಐತೆ. ಏನಪ್ಪ ಕಾಮಗಾರಿ ಅಂದರೆ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ, ಕಲಿಯುಗದ ಹದಿದೇವತೆ ಮಹಾಪ್ರತ್ಯಂಗಿರಿ ದೇವಿಯ ಇನ್ನೂರ ಐವತ್ತೆರಡು ಅಡಿ ವಿಗ್ರಹದ ಕಾಮಗಾರಿ ನಡೀತೈತೆ. ಈ ಜಗತ್ತಿನಲ್ಲಿ, ಈ ಭೂಮಂಡಲದಲ್ಲಿ ಈ ತನಕ ಹೆಣ್ಣು ದೇವತೆ, ಅದರಲ್ಲಿ ದೇವರದು, ಅದರಲ್ಲಿ ವಿಶೇಷವಾಗಿ ಹೆಣ್ಣು ದೇವತೆ, ಅದರಲ್ಲಿ ವಿಶೇಷವಾಗಿ ಮಹಾಪ್ರತ್ಯಂಗಿರಿ ದೇವಿದು ವಿಶ್ವದಲ್ಲೇ ಎಲ್ಲೂ ಇಲ್ಲ. ಅದು ನಮ್ಮ ಕ್ಷೇತ್ರದಲ್ಲಿ ನಿರ್ಮಾಣವಾಗ್ತೈತೆ. ಇದೆಲ್ಲ ಎಲ್ಲಿಂದ ಬರ್ತಾ ಇದೆ ದುಡ್ಡು? ಯಾರು ಕೊಡ್ತಾರೆ? ಇಲ್ಲಿಗೆ ಬರೋಂಥ ಭಕ್ತಾದಿಗಳು ಅವರು ಏನು ಪ್ರೀತಿ ಪ್ರೀತಿಯಿಂದ ಖುಷಿಯಿಂದ ಅವರವರ ಸಮಸ್ಯೆ ಪರಿಹಾರ ಮಾಡ್ಕೊಬೇಕು ಅಂತೇಳಿ ಕಾಯಿಗೆ ನೂರೈವತ್ತು ರೂಪಾಯಿ ಕೊಡ್ತಾರೋ ಅದನ್ನ ದೇವಸ್ಥಾನ ಕಟ್ಟಡಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಇವರ ಕರ್ಮದ ಫಲ ಕಮ್ಮಿ ಆಗ್ತದೆ, ಪುಣ್ಯದ ಫಲ ಹೆಚ್ಚಾಗುತ್ತೆ ಅಲ್ಲಿ. ಅದು ಅವ್ರು ಕೊಟ್ಟಿರೋದು ಕಾಯಿಗೆ ಅಂದ್ಕೊಂಡಿರ್ತಾರೆ, ಅದು ಸುಳ್ಳು, ಕಾಯಿಗಲ್ಲ. ನಿಮ್ಮ ಕಡೆಯಿಂದ ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ದೇಣಿಗೆ ರೂಪದಲ್ಲಿ ನಾವು ತಗೊಳ್ತಾರಂಥದ್ದು.
ಕೆಲವ್ರು ಕೇಳ್ತಾರೆ, ಏನು ಹತ್ತು ರೂಪಾಯಿ ಬ್ಲೌಸ್ ಪೀಸು, ಏನು ಹತ್ತು ರೂಪಾಯಿ ತೆಂಗಿನಕಾಯಿ ಅಂತಾರೆ. ಹತ್ತು ರೂಪಾಯಿ ಬ್ಲೌಸ್ ಪೀಸು, ಹತ್ತು ರೂಪಾಯಿ ತೆಂಗಿನ, ನಿಜಾನೇ ಅದು. ಇದನ್ನ ನಿಮ್ಮ ಕಡೆಯಿಂದ ತಗೊಂಡು ದೇವಸ್ಥಾನ ಕಟ್ಟಡ ನಿರ್ಮಾಣಕ್ಕೆ ಉಪಯೋಗಿಸ್ತಾ ಇದ್ದೀರಿ. ಹಾಗೂ ನಾವು ಕೊಡಂಥ ಒಂದು ಪೂರ್ಣ ಫಲ ಹದಿನಾಲ್ಕು ನದಿ ನೀರು ಯಜ್ಞ ಯಾಗಾದಿಗಳು ಮಾಡಿ ಪ್ರೋಕ್ಷಣೆ ಮಾಡೋಂಥ ಒಂದು ಪೂರ್ಣ ಫಲನ ಕೊಡೋಂಥದ್ದು ನಿಮಗೆ. ಎಲ್ಲೋ ಆ ಅಂಗಡಿಯಲ್ಲಿ ತಗೊಂಬಂದು ಕಟ್ಬಿಡೋದು, ಎಲ್ಲೋ ಬ್ಲಾಕಲ್ಲಿ ಫುಟ್ಪಾತಲ್ಲಿ ಮಾರ್ತಾ ಇರ್ತಾರೆ, ಅವ್ರ ಹತ್ರ ತಂದು ಕಾಯಿ ಕಟ್ಟೋದು, ಇವೆಲ್ಲ ಮಾಡಬಾರ್ದು. ಇವೆಲ್ಲ ಸಮಸ್ಯೆ ತಲೆ ಮೇಲೆ ಹೊತ್ಕೊಳ್ಳೋಂಥ ಕೆಲಸಗಳಿವು. ಭಕ್ತಿಯಿಂದ ಬನ್ನಿ, ಅಮ್ಮನ ಸೇವೆ ಮಾಡಿ, ದೇವಸ್ಥಾನದಲ್ಲಿ ಕೊಡೋಂಥ ಪೂರ್ಣ ಫಲನ ದೇವಸ್ಥಾನ ಆಲದ ಮರಕ್ಕೆ ಕಟ್ಟಿ ಯಾಕೆ ಫಲ ಸಿಗಲ್ಲ ನೋಡಿ. ಮನುಷ್ಯನಿಗೆ ಬುದ್ಧಿ ಬುದ್ಧಿ ಇರಬೇಕು, ಅತಿ ಬುದ್ಧಿ ಉಪಯೋಗಿಸ್ತಾರೆ ಕೆಲವರು. ಯಾಕೆ ಕಟ್ಟಬೇಕು, ವಿತಂಡವಾದ ಮಾಡ್ತಾರೆ, ಯಾಕೆ ಕಟ್ಟಬೇಕು, ನಾವು ಮನೆಯಿಂದ ಕಟ್ತೀರಿ, ಇವೆಲ್ಲ ಇವೆಲ್ಲ ಬಿಡಬೇಕು, ಇವೆಲ್ಲ ಬಿಟ್ಟು ಮಾಡ್ರಿ. ನೀವು ಕೊಡೋಂಥ ಒಂದೊಂದು ರೂಪಾಯಿಗೂ ಬನ್ರಿ, ನಾನು ತೋರಿಸ್ತೀನಿ. ನಮ್ಮ ಕ್ಷೇತ್ರದಲ್ಲಿ ಬಂದು ಕಣ್ಣು ಬಿಟ್ಟು ನೋಡಿ, ಒಂದೊಂದು ರೂಪಾಯಿನೂ ಅಲ್ಲಿ ದೇವಾಲಯ ಕಟ್ಟಡ ನಿರ್ಮಾಣಕ್ಕೆ ಉಪಯೋಗಿಸ್ತಾ ಇದ್ದೀರ ಹೊರತು ಸ್ವಾರ್ಥಕ್ಕೆ ಯಾವುದು ಉಪಯೋಗಿಸ್ತಾ ಇಲ್ಲ. ಇಲ್ಲಿ ಇಲ್ಲಿ ತಿನ್ನೋಂಥ ಅನ್ನ, ಇಲ್ಲಿ ನಡೆಯುವಂಥ ಅನ್ನದಾಸೋಹಕ್ಕೆ, ಕ್ಷೇತ್ರದಲ್ಲಿ ನಡೆಯುವಂಥ ಒಂದೊಂದು ಡೆವಲಪ್ಮೆಂಟ್ಗೂ ಸಹಿತ ನನ್ನ ಹತ್ರ ಯಾವುದೂ ಇಲ್ಲ ಖರ್ಚು ಮಾಡೋದಕ್ಕೆ. ಇಲ್ಲಿ ಬರೋಂಥ ಆದಿ ಆದಾಯನೇ ಭಕ್ತಾದಿಗಳು ಕೊಡೋಂಥ ದೇಣಿಗೆನ ಏನೊಂದು ನೂರೈವತ್ತು ರೂಪಾಯಿ ಕೊಟ್ಟು ತಗೊಳ್ತಾರ, ಕಾಯಿ ಕೊಟ್ಟು ತಗೊಳಂಥ ಹಣವನ್ನೇ ದೇವಸ್ಥಾನದ ಏಳಿಗೆಗೋಸ್ಕರ ಉಪಯೋಗಿಸ್ತಾರಂಥದ್ದು. ಇದೆಲ್ಲಾನು ದೇವಾಲಯದ ಕಟ್ಟಡ ನಿರ್ಮಾಣಕ್ಕೋಸ್ಕರ ಉಪಯೋಗಿಸ್ತಾ ಇದ್ರೆ ಹೊರತು ಸ್ವಾರ್ಥಕ್ಕೆ ಯಾವುದು ಉಪಯೋಗಿಸ್ತಾ ಇಲ್ಲ. ಈ ಒಂದು ಕ್ಷೇತ್ರ ವಿಶ್ವದಲ್ಲೇ, ಇಡೀ ವಿಶ್ವದಲ್ಲೇ ಅಯೋಧ್ಯೆ ಯಾವ ಥರನೋ ನಮ್ಮ ಕರ್ನಾಟಕ ಅನ್ನೋದು ಈ ಒಂದು ಕ್ಷೇತ್ರದ ಮುಖಾಂತರ ವಿಶ್ವದಲ್ಲೇ ಕರ್ನಾಟಕ ಒಂದನೇ ಸ್ಥಾನಕ್ಕೆ ಬರ್ತದೆ ಆಧ್ಯಾತ್ಮಿಕದಲ್ಲಿ. ಆವತ್ತೊಂದು ದಿನ ನೀವು ಬೆನ್ ತಟ್ಕೊಬೋದು, ನಾನು ಇದಕ್ಕೆ ನೂರೈವತ್ತು ರೂಪಾಯಿ ಕೊಟ್ಟಿದ್ದೀನಿ, ನಾನು ಒಂಬತ್ತು ವಾರ ಕಾಯಿ ಕಟ್ಟಿದ್ದೀನಿ, ನಾವು ಕೊಟ್ಟರಂಥ ದುಡ್ಡು ಸಹಿತ ದೇವಸ್ಥಾನ ಕಟ್ಟಡಕ್ಕೇನೆ ಉಪಯೋಗಿಸ್ತಾರ ಅವರು ಅನ್ನೋದು ನಿಮಗೆ ಆವತ್ತು ಅರಿವಾಗುತ್ತೆ. ಇದು ಈ ಒಂದು ಪುಣ್ಯದ ಫಲ ಕಷ್ಟ ಕಾಲದಲ್ಲಿ ತಾಯಿ ನಿಮ್ಮನ್ನು ಕೈ ಹಿಡ್ಕೊಂಡು ಹೇಳ್ಕೊಳ್ತಾಳೆ. ಭಗವಂತನಿಗೆ ನೀವು ನೂರೈವತ್ತು ರೂಪಾಯಿ ಕೊಟ್ಟು ಹತ್ತು ರೂಪಾಯಿ ಖರ್ಚು ಮಾಡಿದ್ರು ಅದು ಹತ್ತು ಲಕ್ಷ ರೂಪಾಯಿದಲ್ಲಿ ವಾಪಸ್ ಬರ್ತದೆ. ಭಗವಂತನ ಋಣದಲ್ಲೇ ನಾವಿರಬೇಕು ಹೊರತು ನಮ್ಮ ಋಣದಲ್ಲೇ ಭಗವಂತ ಇರಲ್ಲ. ಇದು ಗೆಪ್ತಿಲಿರ್ಬೇಕು ಪ್ರತಿಯೊಬ್ಬರಿಗೂ ಸಹಿತ. ಏನೋ ಒಂದು ಫೋನ್ ಸಿಕ್ಕೋಯ್ತು ಎಲ್ಲ ಕೂತ್ಕೊಂಡು ಕಾಮೆಂಟ್ ಹಾಕೋದಲ್ಲ, ಕ್ಷೇತ್ರದಲ್ಲಿ ಬಂದು ಕ್ಷೇತ್ರ ವಿಸಿಟ್ ಮಾಡ್ರಿ. ನೀವು ಬಂದು ಒಂದು ಸಾರಿ ಬಂದು ನೋಡಿ ಕ್ಷೇತ್ರದಲ್ಲಿ ಏನು ಕೆಲಸ ನಡೀತಾ ಐತೆ, ಏನು ಮಾಡ್ತಾ ಇದ್ರಿ ಅನ್ನೋದು ಅದು ನಿಮಗೆ ಅರ್ಥ ಆಗತ್ತೆ. ಯಾರೋ ದಾರಿಗೆ ಹೋಗೋರು ಹೇಳೋದನ್ನೆಲ್ಲ ಕೇಳೋದಲ್ಲ, ನೀವು ನೀವು ಅನ್ನೋದು ನೀವು ನೀವು ಬಂದು ನೋಡ್ಬೇಕಿಲ್ಲಿ. ಕೆಲಸ ಆಗಿಲ್ಲ ಅಂತ ಹೇಳ್ತಾರೆ ಕೆಲವು. ಯಾಕೆ ಕೆಲಸ ಆಗಲ್ಲ? ಮಾಡೋ ಕೆಲಸ ಮಾಡೋ ಕೆಲಸದಲ್ಲಿ ಶ್ರದ್ಧೆ ಇರಬೇಕು. ನಾವೇನು ಕೆಲಸ ಮಾಡಿದ್ರು ಶ್ರದ್ಧೆ ಇರಬೇಕು. ಆ ಶ್ರದ್ಧೆ ಇದ್ದರೆ ನಮಗೆ ಫಲ ಅನ್ನೋದು ಖಂಡಿತ ಸಿಗೇ ಸಿಗುತ್ತೆ.
ಇವತ್ತು ಸಾಮಾನ್ಯ ವ್ಯಕ್ತಿ ಒಬ್ಬ ಪುಟ್ಟಬಾತಲ್ಲಿರೋ ನಾನು, ನಾವೇನು ಕೋಟ್ಯಾಧಿಪತಿಗಳಲ್ಲ, ನಾವೊಂದು ಮಧ್ಯಮದ ಮಧ್ಯಮ ವರ್ಗದಿಂದ ಬಂದು ಬಂದಿರೋಂಥವ್ರು. ಇವತ್ತಿನ ದಿನ ಇಂಥ ದೊಡ್ಡ ಪ್ರಾಜೆಕ್ಟ್ ಮಾಡ್ತಾ ಇದ್ದೀನಿ ಅಂದರೆ ನನ್ನ ಹತ್ರ ಯಾವುದೂ ಇಲ್ಲ ಮೇಲೆ ಕಣೋಕೆ. ಆ ಪರಮೇಶ್ವರಿ ಅನುಗ್ರಹ ಐತೆ, ನನ್ನಿಂದೆ ಅವಳೇ ಅವಳು ಅನ್ನೋದಕ್ಕೆ ನಿದರ್ಶನವೇ ಈ ಕ್ಷೇತ್ರ, ಈ ಒಂದು ಜಗತ್ತು ಪ್ರಸಿದ್ಧಿ ಆಗುತ್ತಿರುವಂಥದ್ದು. ಈ ಕ್ಷೇತ್ರಕ್ಕೆ ಬರುವಂಥ ಜನಸಾಗರನೇ ಅದಕ್ಕೆ ಸಾಕ್ಷಿ. ಅವರು ಕೊಡಂಥ ಒಂದೊಂದು ರೂಪಾಯಿನೂ ನಾನು ಸೇರಿಸಿ ಒಂದು ಕಡೆ ಸೇರಿಸಿ ಒಂದು ಅದ್ಭುತವಾದಂಥ ವಿಶ್ವವಿಖ್ಯಾತಿ ಆಗು ಆಗುವಂಥ ಜಗತ್ ಪ್ರಸಿದ್ಧಿ ಪ್ರಸಿದ್ಧಿ ಆಗುವಂಥ ಒಂದು ವಿಶ್ವರೂಪನ ಜಗತ್ತಿಗೆ ತೋರ್ಸಕ್ಕೆ ಹೊರಟ ಹೊರಟಿದ್ರಲ್ಲ, ಇದು ನನ್ನದಲ್ಲ, ಆ ಜಗನ್ಮಾತೆ ಅವಳು ಅವಳು ಮಾಡಿಸ್ಕೊಳ್ತಾ ಇರೋದಷ್ಟೇ. ನಾವಿಲ್ಲಿ ಕಾಂಟ್ರಾಕ್ಟ್ ಅಷ್ಟೇ ನಮ್ಮದು. ಆ ಕೆಲಸ ಮಾಡೋ ಗಂಟ ನಮ್ಮ ಜವಾಬ್ದಾರಿ. ಆ ಕೆಲಸ ಮಾಡೋದಕ್ಕೆ ನಮ್ಮನ್ನು ನೇಮಿಸ್ಕೊಳ್ಳಲ್ಲ, ಅದು ನಮ್ಮ ಪೂರ್ವಜನ ಪುಣ್ಯ. ಈ ಪುಣ್ಯದಲ್ಲಿ ನಿಮಗೂ ಅಷ್ಟು ಪುಣ್ಯ ಸಿಗ್ತಾ ಇತ್ತಲ್ವಾ? ಅದು ಪ್ರತ್ಯಕ್ಷವಾಗಿ ಆಗಿರ್ಬೋದು, ಪ್ರ ಪರೋಕ್ಷವಾಗಿ ಆಗಿರ್ಬೋದು. ಪ್ರತಿ ಒಂದು ಸಹಿತ ಆಲೋಚನೆ ಮಾಡಿ ಮಾತಾಡಬೇಕು. ಆಲೋಚನೆ ಮಾಡಿ ಏನೋ ಒಂದು ಯಾವುದೋ ಒಂದು ಕ್ಷೇತ್ರದ ಬಗ್ಗೆ ಒಂದು ಕಮೆಂಟ್ ಆಗ್ಬೇಕು. ನೀವು ನಂಬಿಕೆಯಿಂದ ಮಾಡಿದ್ರೆ ಪ್ರತಿಯೊಂದು ಫಲ ಸಿಗುತ್ತೆ. ಫಸ್ಟ್ ನಂಬಿ, ನಂಬಿಕೆಯಿಂದ ಮಾಡಿ.
ಸ್ವಾಮಿ, ಕಾಯಿ ಕಟ್ಟಿದ ಮೇಲೆ ಏನಾಗುತ್ತೆ ಅಂತ ಕೇಳ್ತಾರೆ. ಕಾಯಿ ಅಷ್ಟು ಜನ ಕಟ್ಟಿರ್ತಾರಲ್ಲ, ಆ ಕಾಯಿ ಏನಾಗುತ್ತೆ?
ಕಾಯಿ ಕಟ್ಟದ ಮೇಲೆ ನಿಮ್ಮ ಕಣ್ಣು ಮುಂದೆನೇ ಅಲ್ಲಿ ಬರ್ನ್ ಮಾಡ್ತಾ ಇರ್ತೀರಿ. ಕಣ್ಣು ಬಿಟ್ಟು ನೋಡ್ಬೇಕು ನೀವು ಬಂದು. ಒಂದು ವಾರಕ್ಕೆ ಕನಿಷ್ಠ ಅಂದ್ರೆ ಎರಡು ಐದರಿಂದ ಐದರಿಂದ ಆರು ಲಕ್ಷ ಏಳು ಲಕ್ಷ ಕಾಯಿ ತೆಗಿತೀರಿ ಮರದಿಂದ. ನಿಮ್ಮ ಕಣ್ಣು ಮುಂದೆನೇ ಬರ್ನ್ ಆಗ್ತಾ ಇರ್ತದೆ ಅಲ್ಲಿ ಬರ್ನಿಂಗ್. ಹೋಮಕುಂಡಕ್ಕಾಗಿ ಬರ್ನ್ ಮಾಡ್ತಾ ಇರ್ತೀರಿ. ಬಂದು ನೋಡಬೇಕು, ಕೇಳಬೇಕು, ನಮ್ಮನ್ನು ಡೈರೆಕ್ಟಾಗಿ ಕೇಳಬೇಕು ನೀವು ಏನು ಮಾಡ್ತೀರಾ ನೀವು ಕಾಯಿ ಅಂತ. ನಾನೇ ಕರ್ಕೊಂಡೋಗಿ ತೋರಿಸ್ತೀನಿ ನಿಮ್ಮನ್ನ. ಎಲ್ಲದಕ್ಕೂ ನಾನು ಇಲ್ಲೇ ಇರ್ತೀನಿ, ನಾನು ಎಲ್ಲೂ ಹೋಗಲ್ಲ. ಇಪ್ಪತ್ನಾಲ್ಕು ಟ್ವೆಂಟಿ ಫೋರ್ ಅವರ್ ನಾನು ಇಲ್ಲೇ ಇರ್ತೀನಿ. ಇಪ್ಪತ್ನಾಲ್ಕು ಗಂಟೆ ನಾನು ಇಲ್ಲೇ ಇರ್ತೀನಿ. ಪ್ರತಿಯೊಂದಕ್ಕೂ ನಾನು ಆನ್ಸರ್ ಕೊಡ್ತೀನಿ. ಬನ್ನಿ ಬನ್ನಿ, ಇಲ್ಲೇ ಬನ್ನಿ ಕೇಳಿ. ನಮ್ಮ ಧರ್ಮ ಬೆಳೆಸೋದು ನಮ್ಮ ಜವಾಬ್ದಾರಿ. ನಮ್ಮ ಧರ್ಮನ ನಾವೇ ಕೀ ಕೀಳುಮಟ್ಟಕ್ಕೆ ತಗೊಂಡೋದ್ರೆ ಇನ್ನು ಬೇರೆದು ಬೇರೆಯವ್ರಿಗೆ ಬರೋದಕ್ಕೆ ಆಸ್ಪದ ಆಗುತ್ತೆ. ನಮ್ಮಲ್ಲೇ ನಮ್ಗೆ ಒಗ್ಗಟ್ಟಿಲ್ಲ ಅಂದರೆ ಮೂರನೇ ವ್ಯಕ್ತಿ ಬಂದು ಸೇರೇ ಸೇರ್ತಾನೆ. ಹಾಗೇನೆ ಬೇಕಾದಷ್ಟು ಸಮಸ್ಯೆಗಳುಂಟು ಉದ್ಭವ ಆಗೋದು. ಬಂದು ಕೇಳಬೇಕು, ಅದು ಕ್ಲಿಯರೆನ್ಸ್ ತಗೊಬೇಕು. ಏನು ಮಾಡ್ತಾ ಇದ್ದೀರಾ ದುಡ್ಡು ನೀವು, ಕಾಯಿ ಬಿಚ್ಚಿ ಏನು ಮಾಡ್ತೀರಾ, ಯಾಕೆ ನಮಗೆ ಫಲ ಸಿಗಲ್ಲ ಕೇಳ್ರಿ ಬಂದು. ತಪ್ಪೇನಾಯ್ತು ಅದರಲ್ಲಿ? ಪ್ರತಿ ಒಬ್ಬರು ಬಂದು ಕೇಳಿ, ಅದಕ್ಕೆ ಉತ್ತರ ನಾನು ಕೊಡ್ತೀನಿ, ನಾನು ಕೊಡ್ತೀನಿ ಉತ್ತರ. ಬನ್ನಿ, ನಿಮಗೆ ಏನು ಉತ್ತರ ಬೇಕು ನಾನು ಕೊಡ್ತೀನಿ, ಬನ್ನಿ. ಯಾವುದು ಮಾಡಿದ್ರು ನಂಬಿಕೆಯಿಂದ ಮಾಡಿ, ಯಾಕೆ ಫಲ ಸಿಗಲ್ಲ? ತಾಯಿನ ನಂಬಿ ಮಾಡ್ರಿ ಪ್ರತಿಯೊಬ್ಬರು ಸಹಿತ. ಜಗತ್ತಿಗೆ ಜಗನ್ಮಾತೆ ಅವಳು. ಕಣ್ಣೀರಿಟ್ಕೊಂಡು ಕೈ ಕೈ ಚಾಚಿ ಕೇಳಿದ್ರೆ ಪ್ರತಿಯೊಬ್ಬರ ಕಷ್ಟನೂ ಪರಿಹಾರ ಕೊಡ್ತಾಳೆ ಅವಳು. ನಿಮ್ಮ ಕಷ್ಟ ಕೊಡಲ್ವಾ? ಮನಸ್ಸು ಶುದ್ಧಿ ಮಾಡ್ಕೊಂಡು ಮಾಡಿ, ಪ್ರತಿಯೊಂದು ಕೆಲಸದಲ್ಲಿ ಪರಿಹಾರ ಸಿಗುತ್ತೆ. ಬನ್ನಿ ಕ್ಷೇತ್ರಕ್ಕೆ ಬನ್ನಿ. ಆ ಕ್ಷೇತ್ರದ ಬಂದು ನಾನು ಇಲ್ಲೇ ಇರ್ತೀನಿ. ನಿಮಗೆ ಏನು ಡೀಟೇಲ್ಸ್ ಬೇಕಾ, ಏನು ಉತ್ತರ ಬೇಕಾ ನಾನು ಕೊಡ್ತೀನಿ, ಬನ್ನಿ. ಪ್ರತಿಯೊಂದಕ್ಕೂ ನಾನು ಆನ್ಸರ್ ಮಾಡ್ತೀನಿ, ಬನ್ನಿ. ನಮಸ್ಕಾರ.
ಓಕೆ ಗಾಯ್ಸ್, ನಿಮ್ಮ ಡೌಟ್ ಎಲ್ಲ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ನನಗೂ ನನ್ನ ಡೌಟ್ಸ್ ಎಲ್ಲ ಕ್ಲಿಯರ್ ಆಯಿತು. ಇನ್ನು ನಾನು ನೈನ್ತ್ ವೀಕ್ ವೀಡಿಯೋ ಅಪ್ಲೋಡ್ ಮಾಡಬೇಕು. ಸೊ ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರಾ, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ.